ಕಲಬುರಗಿಯ ಕೋಟ್ನೂರ್ ಗ್ರಾಮದಲ್ಲಿ ಡಾಕ್ಟರ್ BR Ambedkar ಅವರ ಪ್ರತಿಮೆಗೆ ಅವಮಾನಿಸಿದವರನ್ನು ಗಡೀಪಾರು ಮಾಡಬೇಕೆಂದು ಒತ್ತಾಯಿಸಿ ಮುದ್ದೇಬಿಹಾಳದಲ್ಲಿ ವಿವಿಧ ದಲಿತ ಪರ, ಪ್ರಗತಿಪರ ಹಾಗೂ ರೈತಪರ ಸಂಘಟನಾಕಾರರು ಬೃಹತ್ ರ್ಯಾಲಿ ಪ್ರತಿಭಟನೆ ನಡೆಸಿದರು. ಅಂಬೇಡ್ಕರ್ ಸರ್ಕಲ್ನಿಂದ ಬಸವೇಶ್ವರ ಸರ್ಕಲ್ವರೆಗೆ ಪ್ರತಿಭಟನಾ ರ್ಯಾಲಿ ನಡೆಸಿದ ಸಂಘಟನಾಕಾರರು ನಂತರ ತಹಶೀಲ್ದಾರ್ ಕಚೇರಿಗೆ ತೆರಳಿ ತಮ್ಮ ಮನವಿ ಪತ್ರವನ್ನು ಸಲ್ಲಿಸಿದರು.
ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಿಗೆ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಿಗೆ.
ಕಲಬುರಗಿ ಜಿಲ್ಲೆಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ಅಪಮಾನ ಮಾಡಿದ ದುಷ್ಕರ್ಮಿಗಳಿಗೆ.
ಇದೇ ವೇಳೆ ಮಾತನಾಡಿದ ವಿವಿಧ ದಲಿತ ಪರ ಮುಖಂಡ ಸಿದ್ದಾಪುರ್ ಪೂಜಾರಿಯವರು, ಇವತ್ತು ಸರ್ಕಾರ ಏನು ಮಾಡುತ್ತಿದೆ? ಪದೇ ಪದೇ ಅಂಬೇಡ್ಕರ್ ಪ್ರತಿಮೆಗೆ ಅವಮಾನಿಸಲಾಗುತ್ತಿದೆ. ಕಲಬುರಗಿಯಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಅವಮಾನಿಸಿದವರಿಗೆ ಇನ್ನು ಯಾಕೆ ಬಂಧಿಸಿಲ್ಲ? ಜೊತೆಗೆ ಅಂಥವರನ್ನು ಗಡಿಪಾರು ಮಾಡಬೇಕೆಂದು ಆಕ್ರೋಶ ಹೊರಹಾಕಿದರು.
ಲೆಕ್ಕಕ್ಕಿಲ್ಲ, ಅರ್ಧ ಲೆಕ್ಕಕ್ಕಿಲ್ಲ. ಲೇ ಮಿಸ್ಟರ್, ನಾನು ಕೇಳ್ತಾ ಇದ್ದೀನಿ ನಿನಗೆ, ನೀನ್ ಲೆಕ್ಕಕ್ಕಿಲ್ಲ ಅಂತಂದ್ರೆ ಕೊಟ್ಟಂತ ಲೆಟರ್ ಏನ್ ಮಾಡಿದೆ ಅಂದ್ರೆ ನಿಂದು ಅವ್ರದ್ದು ಕಮಿಷನ್ ಆಗಿದೆ ಅಲ್ವಾ? ಅದನ್ನೆಲ್ಲ ಬಿಟ್ಕೊಂಡು ಈಗ ನಾನು ಮಾನ್ಯ ಮತ್ತೊಂದು ಲೆಟರ್ ಕೊಟ್ಟಿದ್ದೇವೆ. ಇವತ್ತು ಮಾಧ್ಯಮದ ಮುಖಾಂತರ ನಾನು ಸಂಬಂಧಪಟ್ಟಂತ ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಇವತ್ತು ಆಗ್ರಹ ಮಾಡ್ತೀನಿ ನಾನು. ಅತಿ ಶೀಘ್ರವಾಗಿ ನೀವು ಬಂದು ಆ ಶಾಲೆ ಬಗ್ಗೆ ಕ್ರಮ ಕೈಗೊಳ್ಳದೇ ಇದ್ರೆ ಮುಂಬರುವ ದಿನಗಳಲ್ಲಿ ಆ ಮಾಡುವ ಸತ್ಯಾಗ್ರಹ ನಾವು ಮಾಡ್ತೀವಿ ಅಂತ ತಿಳ್ಕೊಂಡು ಈ ಹೇಳಿಕೆ ಮುಖಾಂತರ ಹೇಳಕ್ ಬಯಸ್ತೇವೆ.
ಇನ್ನು ಹರೀಶ್ ನಾಟಿಕಾರ್ ಮಾತನಾಡಿ, ಮುದ್ದೇಬಿಹಾಳ್ PLD ಬ್ಯಾಂಕ್ನಲ್ಲಿ ಸಾಕಷ್ಟು ಅವ್ಯವಹಾರ ನಡೆದಿದೆ, ಅದರ ತನಿಖೆ ನಡೆಸಬೇಕು. ಇನ್ನೂವರೆಗೆ ಯಾವ ಅಧಿಕಾರಿ ಕೂಡ ಕ್ರಮ ಕೈಗೊಳ್ಳಲು ಮುಂದಾಗುತ್ತಿಲ್ಲ ಎಂದರು. ಇನ್ನು ಕಲಬುರಗಿಯಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಆದ ಅವಮಾನವನ್ನು ಖಂಡಿಸಿ ಆರೋಪಿಗಳನ್ನು ಕೂಡಲೇ ಬಂಧಿಸಿ ಅವರನ್ನು ಗಡೀಪಾರು ಮಾಡಬೇಕೆಂದು ಒತ್ತಾಯಿಸಿದರು. ಇದೇ ವೇಳೆ ರವಿ ನಾಯ್ಕ್ ಕೂಡ ಕಲಬುರಗಿಯಲ್ಲಿ ಆದ ಘಟನೆಯನ್ನು ಖಂಡಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಬಂಧುಗಳೇ, 2 ಕೋಟಿ ರೂಪಾಯಿ ಬರ್ತಾ ಇದೆ ಇವತ್ತು. ಯಾವ ಬ್ಯಾಂಕ್ನಿಂದ ಅದು? ನಬಾರ್ಡ್ ಬ್ಯಾಂಕಿನಿಂದ. ನಬಾರ್ಡ್ ಬ್ಯಾಂಕಿನಿಂದ 2 ಕೋಟಿ ರೂಪಾಯಿ ಬರ್ತಾ ಇದೆ. ಪರ್ಸೆಂಟೇಜ್ ದಲಿತರಿಗೆ 101 ಜಾತಿಗಳಿಗೆ ಎಷ್ಟು ಪರ್ಸೆಂಟೇಜ್ ಇವರು ಅನುದಾನವನ್ನು ನೀಡಿದ್ದಾರೆ? ಎಲ್ಲ ಗುಣ ಮಾಡಿದ್ದು ಅವ್ರ ಮನ್ಯಾಗ ದುಡಿಯಾಕಿದ್ದವರು, ಅವ್ರಿಗೆ ಬೇಕಾದವರು.
ಇನ್ನು ದೇವಪ್ಪ ಹುಂಕುಂಟಿ, ಹರೀಶ್ ನಾಟಿಕಾರ್, ಬಸವರಾಜ್ ಸಿದ್ದಾಪುರ್, ಶರಣು ಸರೂರ್, ಹೊಳೆಪ್ಪ ಸರೂರ್, ಮಾಂತು ಕಂಡಾಗ್ನೂರ್ ಮತ್ತು ಇತರರು ಪ್ರತಿಭಟನಾ ರ್ಯಾಲಿಯಲ್ಲಿ ಉಪಸ್ಥಿತರಿದ್ದರು.